ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ದಿವ್ಯಾ. ಸೋಮವಾರದ ವ್ಲಾಗು. ಸೋಮವಾರ ಕಡೆ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ಸ್ವಲ್ಪನೂ ಕೂಡ ಫ್ರೀ ಇರಲಿಲ್ಲ. ಅದರಲ್ಲೇ ಫ್ರೀ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಒಂದು ವೀಡಿಯೋನ ಶೂಟ್ ಮಾಡಿಕೊಂಡು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಇದು ರಂಗೋಲಿದು ಒಂದು ವಿಡಿಯೋ ಆಗಿದೆ. ರಂಗೋಲಿ ಬಿಡೋದನ್ನು ವೀಡಿಯೋ ಮಾಡಲಿಕ್ಕಾಗಿಲ್ಲ, ಹಾಗಾಗಿ ನಾನು ಎಲ್ಲ ರೆಡಿ ಆದಮೇಲೆ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ರಂಗೋಲಿ ಎಲ್ಲ ಮುಗಿಸ್ಕೊಂಡು ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ದೇವರಿಗೆ ಅಭಿಷೇಕ ಮಾಡಿ ಅಲಂಕಾರ ಮಾಡಿದರು. ಸೋಮವಾರ ಆಗಿದ್ದರಿಂದ ನಾವು, ಅಂದರೆ ಕಡೆ ಕಾರ್ತಿಕ ಸೋಮವಾರ ಆಗಿದ್ದರಿಂದ ನಾವು ದೇವರಿಗೆ ಉಯ್ಯಾಲೆಗೆ ಹಾಕಿದ್ವಿ. ಮತ್ತು ಶಿವ ಪಾರ್ವತಿಯ ಕಲ್ಯಾಣೋತ್ಸವ ಮಾಡಿದ್ವಿ. ಕಲ್ಯಾಣೋತ್ಸವ ಮಾಡಿ ಉಯ್ಯಾಲೆಗೆ ಹಾಕಿದ್ದೀವಿ. ಅದ್ರದ್ದು ಕೂಡ ವಿಡಿಯೋ ಇಲ್ಲಿ ಹಾಕಿದ್ದೀನಿ ನೋಡಿ. ನಾನು ದೇವರಿಗೆ ರೆಡಿ ಮಾಡೋದಾಗಲಿ, ಅಭಿಷೇಕ ಮಾಡೋದಾಗಲಿ, ನಾನು ಏನೇನೆಲ್ಲ ಕೆಲಸ ಮಾಡ್ತಿದ್ದೀನಿ, ದೇವ್ರಿಗೆ ಯಾವ ಥರ ಎಲ್ಲ ಅರೇಂಜ್ಮೆಂಟ್ ಮಾಡ್ತಿದ್ದೀವಿ ಉಯ್ಯಾಲೆ, ಈ ಥರದ್ದೆಲ್ಲ ನಾನು ವೀಡಿಯೋ ಮಾಡಲಿ ಹಾಕ್ಲಿಕ್ಕೆ ಆಗಿಲ್ಲ. ಯಾಕಂದರೆ ನಮ್ಮ ಮನೆಯಲ್ಲಿ ನನ್ನ ಹಸ್ಬೆಂಡು, ನಾನು, ನನ್ನ ಇಬ್ಬರು ಮಕ್ಕಳು ಇಷ್ಟೇ ಇರೋದ್ರಿಂದ, ನಾಲ್ಕೇ ಜನ ಇರೋದ್ರಿಂದ ನನ್ನ ಹಸ್ಬೆಂಡಿಗೆ ಏನಾದರೂ ಹೆಲ್ಪ್ ಬೇಕಿತ್ತಂದರೆ ನಾನೇ ಮಾಡಬೇಕಾಗತ್ತೆ, ನನಗೇನಾದ್ರು ಹೆಲ್ಪ್ ಬೇಕಂದ್ರೆ ಅವರೇ ಮಾಡ್ತಾರೆ. ಹಾಗಾಗಿ ಇಲ್ಲಿ ವೀಡಿಯೋ ಶೂಟ್ ಮಾಡ್ಕೊಳ್ಳೋರು ಎಕ್ಸ್ಟ್ರಾ ಪರ್ಸನ್ ಇಲ್ಲದೆ ಇರೋ ಕಾರಣ ನನಗೂ ಅಷ್ಟೊಂದೆಲ್ಲ ಬ್ಯುಸಿ ಶೆಡ್ಯೂಲಲ್ಲಿ ವೀಡಿಯೋ ಶೂಟ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ವಿಶೇಷವಾಗಿ ಶಿವ ಮತ್ತು ಪಾರ್ವತಿಗೆ ಅಭಿಷೇಕನ ಮಾಡಿಕೊಂಡು ವಿಶೇಷವಾದ ಅಭಿಷೇಕ ಕೂಡ ಮಾಡಿದ್ವಿ. ವಿಶೇಷವಾಗಿ ಅಲಂಕಾರ ಮಾಡಿ ಹಾಗೆ ಉಯ್ಯಾಲೆ ಒಂದು ರೆಡಿ ಮಾಡಿಕೊಂಡು ನೈಟೇ ರೆಡಿ ಮಾಡಿದ್ವಿ, ಸಂಡೇ ನೈಟ್. ಹಾಗಾಗಿ ನಮಗೆ ಮಂಡೇ ಹೆಲ್ಪ್ ಆಯಿತು. ರೆಡಿ ಮಾಡಿ ದೇವರಿಗೆ ಅಲಂಕಾರ ಮಾಡಿ ಈ ಥರ ಉಯ್ಯಾಲೆ ಮೇಲಿಟ್ಟು ಅಮ್ಮನ್ನ ಮತ್ತು ಶಿವಪ್ಪನ ತೂಗಿದ್ವಿ. ಇದು ನೈಟ್ ಪೂಜೆ, ಅದನ್ನು ಕೂಡ ಚಿಕ್ಕದಾಗಿ ಸ್ವಲ್ಪ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ದೇವರಿಗೆ ನಾನು ಏನೇನೆಲ್ಲ ಅಡುಗೆ ಮಾಡಿದ್ದೆ, ನೈವೇದ್ಯ ಮಾಡಿದ್ದೆ, ಮತ್ತು ಎಲ್ಲ ಥರದ್ದು ಅಡುಗೆ ಮಾಡಿ ನೈವೇದ್ಯ ಮಾಡಿದ್ದೆ. ಈ ಮದುವೆ ದಿನ ಯಾವ ಥರ ಎಲ್ಲ ಅಡುಗೆ ಮಾಡ್ತಾರೆ ಎಲ್ಲ ಥರದ್ದು ಆ ಥರ ಅನ್ನ, ಸಾಂಬಾರು, ಹಪ್ಪಳ, ಉಪ್ಪಿನಕಾಯಿ, ಪಲ್ಯ, ಕೋಸಂಬರಿ, ಸ್ವೀಟು ಮತ್ತು ಹಾಲು ಖೀರು ಮತ್ತು ಬೋಂಡ, ಒಬ್ಬಟ್ಟು ಈ ಥರದ್ದೆಲ್ಲ ಅಡುಗೆ ಮಾಡಿದ್ದೆ. ಬಟ್ ಅದರದ್ದೆಲ್ಲ ಶೂಟ್ ಮಾಡ್ಕೊಳ್ಳಿಕ್ಕೆ ನನ್ನ ಕೈಲಿ ಆಗಿಲ್ಲ. ಅದನ್ನು ನಾನು ಚಿಕ್ಕ ಚಿಕ್ಕದಾಗಿ ಶಾರ್ಟ್ ವಿಡಿಯೋ ಮಾಡಿ ಹಾಕಿದ್ದೀನಿ. ಒಂದು ನಿಮಿಷದ ವೀಡಿಯೋ ಮಾಡಿ ಶಾರ್ಟ್ ವಿಡಿಯೋ ಹಾಕಿದ್ದೀನಿ, ಚೆಕ್ ಮಾಡಿ ನೋಡಿ. ಅಡುಗೆದನ್ನು ಕೆಲವೊಂದು ಅಡುಗೆದನ್ನು ಶಾರ್ಟ್ ವಿಡಿಯೋ ಮಾಡಿ ಹಾಕಿದ್ದೀನಿ. ಇದು ನೈಟ್ ಪೂಜೆ. ಹಾಗೆ ನಂದು ಕೂಡ ಒಂದು ಪಿಕ್ನ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ನಾನು ದೇವ್ರನ್ನ ತೂಗ್ತಿರೋವಂಥದ್ದು ಚಿಕ್ಕದಾಗಿ ವಿಡಿಯೋನ ಆ್ಯಡ್ ಮಾಡಿದ್ದೀನಿ. ನಿಜವಾಗ್ಲೂ ನಾವೇ ಪುಣ್ಯವಂತರು, ಈ ಥರ ದೇವ್ರ ಸೇವೆ ಮಾಡೋಕ್ಕೆ ಸಿಕ್ಕಿರೋದು ನಮ್ಮ ಭಾಗ್ಯ. Thank you for watching.